ಸ್ವಲ್ಪ ದಿನ ಏನಪ್ಪ ಇದು ಕಾಟ ಕಮ್ಮಿಯಾಗಿತ್ತು, ಮತ್ತೆ ಬಂದ್ಬಿಟ್ಟದೆ. ಎಲ್ಲ ಪಾಪ ಕೆಳಗಡೆ ಬಂದ್ಬಿಡ್ತು, ಏಟ್ ಹೊಡೆದು ಬಿಡ್ತದೆ ಇದು ಅಲ್ವಾ?
ರೇಟ್ ಗನೇಟ್ ಹೊಡತದೆ.
ನೋಡು ಗೌಡ್ರ, ಅದು ಸ್ವಲ್ಪ ಎಳೆದು ಬಿಡು, ಒಂದೇ ಒಂದು ಎಳೆದು ಬಿಡು ಹೋಗತ್ತಾಗೆ.
ಹೇಳ್ಬಿಡ್ತೀನಿ, ನಿಲ್ಸು.
ಅದು ಇರಿ ಇರಿ, ಗಾಡಿ ತಿರ್ಸ್ಕೊತೀನಿ, ಒಂದು ಸ್ವಲ್ಪ ಆ ಕಡೆ ಎಳೀರಿ, ಬರೋದು ಡೌಟ್ ಅನ್ಸುತ್ತೆ.
ಹ್ಞೂ, ಇಲ್ಲ ಬರ್ತದ ಬಿಡು.
ಬಂದದ ನೋಡಿ ಹೆಂಗ್ ಹೊಡಿತದೆ ಗೊತ್ತಾ?
ಹಾಂ, ಬತ್ತ ಬಿಡು.
ಯಾವ್ದಾರು ವಾಹನ ಒಂದು ಸ್ವಲ್ಪ ವೇಗವಾಗಿ ಬಂದರೆ ಸರಿಯಾಗಿ ಹೊಡೆದು ಬಿಡ್ತದೆ. ಮೆತ್ಕೆ ಮೆತ್ಕೆ ನಿಧಾನ. ಹಾಂ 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 ತಿರ್ಗಿಸ್ಬಿಡು ತಿರ್ಗಿಸ್ಬಿಡು ತಿರ್ಗಿಸ್ಬಿಡು, ಬಿಟ್ಬಿಡು ಬಿಟ್ಬಿಡು, ಪರವಾಗಿಲ್ಲ. ಹಂಗೆ ಹಂಗೆ, ಹಾಂ ಬಿಟ್ಬಿಡಿ. ಹಾಂ ಸಾಕು ಸಾಕು ಬಿಡಿ, ಸಾಕು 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 ಬಿಡಿ, ಏನಾಗಲ್ಲ. ಅದು ಎತ್ತಾಕ್ಬಿಡಿ ಸೈಡ್ಗೆ. ಆ ರೋಡಲ್ಲಿ ಹೊಡಿಬಾರ್ದು ಯಾರಿಗೂ. ಆ ಮೆಳೆಗಳನ್ನ ಮುರಿದ್ಬಿಡಿ. ನೋಡಿ ಇದು ಈ ಮರ ಏನಿದೆ, ಈ ಮರದ ಮೇಲೆ ಈ ಬಿದಿರು ಕೂತಿದೆ ಇಲ್ಲಿ ನೋಡಿ. ಹಾಂ, ಸೊ ತುಂಬ ಅಪಾಯದ ಒಂದು ಸನ್ನಿವೇಶದಲ್ಲಿದೆ. ಸೊ ಇದನ್ನೆಲ್ಲ ತೆರವುಗೊಳಿಸ್ಬಿಟ್ರೆ ಬೆಸ್ಟು ಅನ್ಕೋತೀನಿ. ಸೊ ಇದು ಏನಾಯ್ತಿತ್ತು, ಹೊಡಿತು. ಇಲ್ಲ ಇಲ್ಲ ಗೌಡ್ರೆ, ಅದು ಪಿಡ್ದು ಬಿಡ್ತದೆ. ಓಪನ್ ಮಾಡಿ ಅದನ್ನ ಹೇಳ್ತೀನಿ. ಹಂಗೆ ಬಿಡ್ಬಾರ್ದು, ಹಂಗೆ ಅದು ಪಿಡ್ದು ಬಿಡ್ತದೆ. ಕೆಳಕ್ಕೆ ಬಿಡಿ, ಕೆಳಕ್ಕೆ ಕೆಳಕ್ಕೆ ಬಿಡಿ. ತಿರ್ಗಿಸಿ ಈಗ, ತಿರ್ಗಿಸಿ ಹಿಂಗೆ. ಆಲ್ಮೋಸ್ಟ್ ಎಲ್ಲ ಕೆಳಕ್ಕೆ ಹೊಂಟಾಗದ. ಇನ್ನೂ ಚೂರು ಆ ಕಡೆ ಎಳೀರಿ, ಹಂಗೆ ಎತ್ ಸೈಡ್ಗೆ ಹಾಕಿ ಈಗ. ಅತ್ತಾಗ ಹಾಕ್ಬಿಡಿ, ಅತ್ತಾಗೆ. ಗಾಡಿ ನೋಡ್ಕೊಳ್ಳಿ, ಗಾಡಿ ಗಾಡಿಗಳು ಗಾಡಿ ಗಾಡಿ. ಹಾ ಎತ್ತಾಕ್ಬಿಡಿ ಆ ಕಡೆ. ಬನ್ನಿ, ಬ್ಯಾಗ್ ಬಿದ್ದೋಗ್ಬಿಡ್ತು ಹಾಗೆ. ಎತ್ತಾಕ್ಬಿಟ್ಟು ಬನ್ನಿ ಬೇಗ. ಹಂಗೆ. ಹಾ ವೆರಿ ಗುಡ್. ಬನ್ನಿ, ಇಲ್ಲಿ ಬ್ಯಾಗ್ ಬಿದ್ದೋಗ್ಬಿಟ್ಟದ. ಬನ್ನಿ ಬನ್ನಿ ಒಂಚೂರು ಬೇಗ. ನೋಡಿ ಎಷ್ಟು ಬೇಗ ಹೋಯ್ತಾರ ಯಾಕ್ರಪ್ಪ. ಹಾ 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 ಹಾಂ ಹಂಗೆ ಹಂಗೆ ಹಾಕ್ಬಿಡಿ.
ಒಮ್ಮೆ
ಹಾಂ ಹೋಗಮ್ಮ, ಒಳ್ಳೆ ಕೆಲಸ ಮಾಡ್ರಿ.
ನಾವೇನು ಒಳ್ಳೆ ಕೆಲಸ, ನೀವು ಒಳ್ಳೆ ಕೆಲಸ ಬೇಡ.
ಹತ್ಕೊಳ್ಳಿ ಹತ್ಕೊಳ್ಳಿ ಹತ್ಕೊಳ್ಳಿ. ನೋಡಿ ಇದು ಏನೋ ಬರ್ತಕ್ಕಂಥ ವಾಹನಗಳಿಗೆ ಹೊಡಿತಕ್ಕಂಥ ಒಂದು ಸನ್ನಿವೇಶದಲ್ಲಿತ್ತು. ಸೊ ಅದನ್ನ ಕಿತ್ತು ಅಲ್ಲಿ ಸೈಡ್ಗೆ ಹಾಕಿದ್ದೀವಿ. ಇದೇನಾದ್ರು ತಪ್ಪಿದ್ರೆ ದಯವಿಟ್ಟು ತಿಳಿಸ್ರಪ್ಪ, ಯಾಕಂದ್ರೆ ನಮ್ಮ ಕಂಡ್ರೆ ಕೆಲವಕ್ಕಾಗಲ್ಲ, ಹೊಟ್ಟೆ ಹುರ್ಕೊಂಡು ನರಳ್ತಾವ್ರೆ ತುಂಬ ಜನ. ಈ ಕಡ್ಡಿನೇ ಎತ್ತಾಕ್ಬಿಡಿ, ಚುಚ್ಬಿಟ್ರೆ.
ಕಷ್ಟ ಮುಳ್ಳು
ಹಾಂ ಎತ್ತಾಕ್ಬಿಡಿ, ಅದನ್ನ ಮುಳ್ಳೋದು ಹೊಡೆದು ಬಿಡ್ತದೆ ಗಾಡಿಗೆ, ಎತ್ತಾಕ್ಬಿಡಿ.
ಇದೇ ಮಾಡ್ಬೇಕಂತ ಧರ್ಮ ನಾವು.
ಹೌದು, ಇದೇ ನಿಜವಾದ ಧರ್ಮ. ಹೀಗೆ ನೋಡಿ, ನಮ್ಮ ಮಹದೇಶ್ವರ ಬೆಟ್ಟ ಅಲ್ಲಲ್ಲೇ ಈಗ ಆಲ್ಮೋಸ್ಟ್ ಎಲ್ಲ ಇದು ತೆರವಾಗಿದೆ. ಏನೋ ಅಲ್ಲಲ್ಲೇ ಇದ್ದಂತಹ ನೋಡಿ, ಇದು ಬಸ್ ದಬಾಕೊಂಡದ್ದು, ಅಲ್ಲಲ್ಲೇ ಇದ್ದಂತಹ ಬಿದಿರುಗಳು ಆಲ್ಮೋಸ್ಟ್ ಹೋಗಿದೆ. ಅದೊಂದು ಜಾಗದಲ್ಲಿ ಮಾತ್ರ ಉಳ್ಕೊಂಡಿದೆ. ಸೊ ವಾಹನ ಸವಾರರಿಗೆ ಯಾವುದೇ ತರಹದ ಸಮಸ್ಯೆಗಳು ಆಗದಂತೆ ದಯವಿಟ್ಟು ಅದನ್ನ ತೆರವುಗೊಳಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ದಯಮಾಡಿ ವಾಹನ ಸವಾರರು ನಿಧಾನಕ್ಕೆ ಬನ್ನಿ. ಯಾಕಂದ್ರೆ ನೀವು ನಿಮ್ ಇಷ್ಟ ಬಂದಾಗ ಯದ್ವಾ ತದ್ವಾ ಬಂದ್ರೆ ಈ ತರ ಬಿದಿರುಗಳ ಅಡ್ಡ ಇರ್ತ ಹೊಡೆದ್ಬಿಟ್ರೆ ಎಷ್ಟು ಅಪಾಯ ಆಗತ್ತೆ ಅಂತಕ್ಕಂಥದ್ದನ್ನ ನೀವು ಗಮನಿಸ್ಬೇಕಾಗತ್ತೆ. ದಯವಿಟ್ಟು ಗಮನಿಸಿ. ಸೊ ಒಂದಷ್ಟು ಜನಕ್ಕೆ ನಮ್ ಕಂಡ್ರೆ ಆಗಲ್ಲ ಗುರು, ನಮ್ಮ ಒಂದು ಬೆಳವಣಿಗೆನ ಸಹಿಸ್ಕೊಳ್ಳೋದೇ ಇಲ್ಲ. ಸೊ ಆಗ್ಲಿ, ಅವ್ರು ಎಷ್ಟೇ ಉರ್ಕೊಂಡ್ರು ಅಷ್ಟೇ ನಮ್ಮ ಒಂದು ಚಾನಲ್ ಇರ್ಬೋದು, ಒಂದು ಪೇಜ್ ಇರ್ಬೋದು, ಅಭಿವೃದ್ಧಿಯನ್ನ ಹೊಂದ್ತಾ ಇದೆ. ಸೊ ಇರ್ಲಿ, ಅವ್ರು ಉರ್ಕೊಳ್ಳಿ, ನಾವು ಮುಂದುವರಿತೀವಿ. ಭಗವಂತ ಮಲೆ ಮಹದೇಶ್ವರನ ಆಶೀರ್ವಾದ ಇದೆ. ಸೊ ಈ ಕ್ಷೇತ್ರ ಮಾದಪ್ಪನ ಕ್ಷೇತ್ರದಲ್ಲಿ ಮೆರ್ದ ನನ್ನ ಮಗ ಒಬ್ನು ಉಳ್ದಿಲ್ಲ, ಹೇಳ್ಬಿಡ್ತೀನಿ, ಓಪನ್ ಆಗಿ ಹೇಳ್ತೀನಿ, ಮೆರ್ದವನು ಯಾರು ಉಳ್ದಿಲ್ಲ. ಬಡವರಿಗೆ, ಅಮಾಯಕರಿಗೆ ಏನು ಎದುರಿಸಿ ಬೆದರಿಸಿ ಒಂಥರ ಅವ್ರನ್ನ ಭಯಭೀತರನ್ನಾಗಿ ಇಟ್ಟಿರ್ತಾರೆ ನೋಡಿ, ಅಂಥವ್ರು ಸರ್ವನಾಶ. ಸೊ ನನ್ಗೆ ಕೆಲವರು ಕೇಳಿ ಬಯಸಿದ್ದಾರೆ, ಅದಕ್ಕೋಸ್ಕರ ನಾನು ನನ್ನ ಅನಿಸಿಕೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ವಾಹನ ಸವಾರರು ನೋಡ್ಕೊ ಬನ್ನಿ, ನಿಧಾನಕ್ಕೆ ಬನ್ನಿ.